Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ ಪಿಜಿ ಮಾಲೀಕರಿಗೆ ಜಿಬಿಎ ಶಾಕ್ ಕೊಟ್ಟಿದೆ. ಜಿಬಿಎ ಅಧಿಕಾರಿಗಳಿಂದ ಭರ್ಜರಿ ಕಾರ್ಯಾಚರಣೆಯನ್ನು ಮಾಡಲಾಗಿದೆ. ಸ್ವಚ್ಛತೆ ಇಲ್ಲದಂತಹ 6 ಪಿಜಿಗಳಿಗೆ ಅಧಿಕಾರಿಗಳು ಬೀಗ ಜಡಿದಿದ್ದಾರೆ. ಕೇಂದ್ರ ಪಾಲಿಕೆ ಆಯುಕ್ತ ರಾಜೇಂದ್ರ ಚೋಳನ್ ಆದೇಶವನ್ನ ನೀಡಿದ್ದಾರೆ. ನ್ಯೂನ್ಯತೆಗಳಿರುವಂತಹ ಪಿಜಿಗಳಿಗೆ 1.96 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ. ಕೇಂದ್ರ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಉದ್ದಿಮೆಗಳನ್ನ ಆರೋಗ್ಯಾಧಿಕಾರಿಯಾದ ಡಾಕ್ಟರ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಚಿಕ್ಕಪೇಟೆ ಮತ್ತು ಶಿವಾಜಿನಗರ ಆರೋಗ್ಯ ವೈದ್ಯಾಧಿಕಾರಿಗಳ ಉಪಸ್ಥಿತಿಯಲ್ಲಿ ತಪಾಸಣೆಯನ್ನ ಕೂಡ ಮಾಡಲಾಗಿದೆ. ತಪಾಸಣೆ ಮಾಡಿದಂತಹ ವೇಳೆ ಶುಚಿತ್ವವನ್ನು ಕಾಪಾಡದ 6 ಪಿಜಿಗಳಿಗೆ ಬೀಗ ಮುದ್ರೆ ಹಾಕೋದ್ರ ಜೊತೆಗೆ ನ್ಯೂನ್ಯತೆಗಳಿರುವಂತಹ ಪಿಜಿಗಳಿಗೆ 1.96 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಶಿವಾಜಿನಗರ ಮತ್ತು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರುವ ಪೇಯಿಂಗ್ ಗೆಸ್ಟ್ ವಸತಿ ಗೃಹಗಳಲ್ಲಿ ಶುದ್ಧ ಕುಡಿಯುವ ನೀರು, ಶುಚಿತ್ವ, ಅಡುಗೆ ಕೋಣೆ ನೈರ್ಮಲ್ಯ, ಸುರಕ್ಷತೆ, ಉತ್ತಮ ಶೌಚಾಲಯದ ವ್ಯವಸ್ಥೆ, ಅಗ್ನಿಶಾಮಕ ಸಾಧನಗಳು ಮತ್ತು ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ, ಎಫ್ಎಸ್ಎಸ್ಎಐನ ಆಹಾರ ಸುರಕ್ಷತಾ ಪ್ರಮಾಣ ಪತ್ರ ಇತ್ಯಾದಿ ಮೂಲಭೂತ ಸೌಕರ್ಯಗಳು ಇರೋದ್ರ ಬಗ್ಗೆ ಪರಿಶೀಲನೆಯನ್ನು ಕೂಡ ಮಾಡಲಾಗಿದೆ. ಒಟ್ಟು 204 ಪೇಯಿಂಗ್ ಗೆಸ್ಟ್ ವಸತಿ ಗೃಹ ಉದ್ದಿಮೆಗಳನ್ನು ತಪಾಸಣೆ ನಡೆಸಲಾಗಿದೆ. ಎಲ್ಲ ಪಿಜಿಯನ್ನು ನಡೆಸ್ತಾ ಇರುವವರಿಗೆ ತಿಳುವಳಿಕೆ ಪತ್ರಗಳನ್ನು ಕೂಡ ಜಾರಿ ಮಾಡಲಾಗಿದೆ. ಸದರಿ ಉದ್ದಿಮೆದಾರರು 7 ದಿನಗಳ ಒಳಗಾಗಿ ನ್ಯೂನ್ಯತೆಯನ್ನು ಸರಿಪಡಿಸಿಕೊಂಡು ಕಾರ್ಯನಿರ್ವಹಣೆ ಮಾಡೋದಕ್ಕೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ತಪಾಸಣೆಯ ಕಾರ್ಯದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಪೇಯಿಂಗ್ ಗೆಸ್ಟ್ ಕಟ್ಟಡದ ಆಸ್ತಿ ತೆರಿಗೆ ಮತ್ತು ಇತರೆ ತೆರಿಗೆಗಳ ವಿಷಯವಾಗಿ ಪರಿಶೀಲನೆಯನ್ನ ನಡೆಸಿದ್ರು. ಪರಿಶೀಲನೆಯ ವೇಳೆ ಆರೋಗ್ಯ ವೈದ್ಯಾಧಿಕಾರಿಗಳು, ಆರೋಗ್ಯ ಪರಿವೀಕ್ಷಕರು, ಕಂದಾಯ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ದೂರವಾಣಿ ಸಂಪರ್ಕದಲ್ಲಿ. ಪ್ರಸನ್ನ, ಇನ್ನು ಬೆಂಗಳೂರಿನ ಪಿಜಿ ಮಾಲೀಕರಿಗೆ ಜಿಬಿಎ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಎಷ್ಟೋ ದೂರದ ಊರುಗಳಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಂಡು ಪಿಜಿಯಲ್ಲಿ ಇರ್ತಾರೆ. ಆದ್ರೆ ಸರಿಯಾದ ಮೇಂಟೆನೆನ್ಸ್ ಇಲ್ಲ, ಕ್ಲೆನ್ಲಿನೆಸ್ ಇಲ್ಲ ಅಂತ ಹೇಳಿದ್ರೆ ಹೇಗೆ ಪಿಜಿ ವಿದ್ಯಾರ್ಥಿನಿಯರು ಅಲ್ಲಿ ಇರೋದು ಅಂತ?
ದಿವ್ಯಾ, ಈ ಪಿಜಿಗಳನ್ನ ನಡೆಸುವಂತಹ ಈ ಮಾಲೀಕರಿಗೆ ಹಲವು ಬಾರಿ ಎಚ್ಚರಿಕೆಯನ್ನ ಕೊಟ್ಟರು ಕೂಡ ಇದುವರೆಗೂ ಕೂಡ ಈಗಲೂ ಕೂಡ ಅದೇ ತಪ್ಪುಗಳನ್ನ ಪುನರಾವರ್ತನೆ ಮಾಡ್ತಾರೆ. ಇದನ್ನ ತಪ್ಪುಗಳು ಅನ್ಬೇಕು ಅಥವಾ ನಿರ್ಲಕ್ಷ್ಯ ಅನ್ಬೇಕು, ಇದು ಗೊತ್ತಾಗ್ತಾ ಇಲ್ಲ. ಕಾರಣ ಏನಂತಂದ್ರೆ ಇದನ್ನ ನಿರ್ಲಕ್ಷ್ಯ ಅಂತಾನೆ ಈಗ ರಾಜೇಂದ್ರ ಚೋಳನ್ ಅವರು ಅದನ್ನ ಪರಿಗಣಿಸೋದ್ರ ಮೂಲಕ 204 ಪೇಯಿಂಗ್ ಗೆಸ್ಟ್ ವಸತಿ ಗೃಹಗಳೇನಿದೆ ಅವುಗಳಿಗೆ ಬೆಂಗಳೂರು ಕೇಂದ್ರ ನಗರ ಅಂದ್ರೆ ಬೆಂಗಳೂರಿನ ನಡುವೆ ಇರುವಂತಹ ಪಿಜಿಗಳಿವು. ಈ 204 ಪಿಜಿಗಳನ್ನ ಭೇಟಿ ನೀಡುವ ಸಂದರ್ಭದಲ್ಲಿ ಅಲ್ಲಿ ಅತ್ಯಂತ ಕೊಳಕಾದಂತಹ ಪರಿಸ್ಥಿತಿಯಲ್ಲಿ ಪಿಜಿಗಳಿದ್ದು, ಕುಡಿಯೋ ನೀರು ಸರಿಯಿರಲಿಲ್ಲ, ಶುಚಿತ್ವ ಇಲ್ಲ, ಅಡಿಗೆ ಕೋಣೆ ಸರಿಯಾಗಿ ನಿರ್ವಹಣೆ ಮಾಡಿರಲಿಲ್ಲ, ಗಲೀಜು ಇಟ್ಕೊಂಡಿದ್ರು, ಶೌಚಾಲಯ ವ್ಯವಸ್ಥೆ ಸರಿ ಇಲ್ಲ, ಮತ್ತೊಂದು ಕಡೆ ಅಗ್ನಿಶಾಮಕ ಸಾಧನಗಳಿಲ್ಲ. ಯಾಕಂದ್ರೆ ಇತ್ತೀಚೆಗಷ್ಟೇ ಒಂದು ಪಿಜಿನಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿ ಒಂದು ಅವಘಡ ಆಗಿದ್ದನ್ನ ನಾವು ನೋಡಿದ್ದೇವೆ. ಅಂತ ಸಂದರ್ಭದಲ್ಲಿ ಇವೆಲ್ಲವೂ ಮಾನದಂಡಗಳೇನಿದೆ ಇವುಗಳನ್ನ ನಾವು ಯಾರು ಸರಿಯಾಗಿ ಪಾಲಿಸಿಲ್ಲ. ಜೊತೆಗೆ CCTV ಇಲ್ಲ. ಬೆಂಗಳೂರಿನಲ್ಲಿ ಈಗ ನೋಡ್ತಾ ಇದ್ದೇವೆ, ಯಾರ್ಯಾರೋ ಎಲ್ಲಿಂದನೋ ಬರ್ತಾರೆ, ಇವ್ರ ಬಗ್ಗೆ ಒಂದು ನಿಗಾ ಇಡಬೇಕು ಅಥವಾ ಭದ್ರತಾ ವ್ಯವಸ್ಥೆ ನೋಡ್ಕೋಬೇಕು ಅಂದ್ರೆ CCTV ಬೇಕೇ ಬೇಕು. ಜೊತೆಗೆ ಫಾಸಿಯ ಆಹಾರ ಸುರಕ್ಷತಾ ಪ್ರಮಾಣ ಕೂಡ ಇವ್ರ ಬಳಿ ಇಲ್ಲ. ಇವೆಲ್ಲವೂ ಕೂಡ ಒಂದು ಸ್ಟ್ಯಾಂಡರ್ಡ್ ಗಳನ್ನ ಮೇಂಟೈನ್ ಮಾಡೋದು ಈ ಪಿಜಿ ಮಾಲೀಕರ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ರಾಜೇಂದ್ರ ಚೋಳನ್ ಅವರ ಒಂದು ಆಣತಿ ಮೇರೆಗೆ, ಅವರ ಆದೇಶದ ಮೇರೆಗೆ ಪಿಜಿಗಳನ್ನ ಪರಿಶೀಲನೆ ಮಾಡಿ 6 ಪಿಜಿಗಳಿಗೆ ಈಗ ಬೀಗ ಮುದ್ರೆಯನ್ನು ಹಾಕಿದ್ದಾರೆ, ಸೀಸ್ ಮಾಡಿದ್ದಾರೆ. ಅವುಗಳಿಗೆ 1.96 ಲಕ್ಷದಷ್ಟು ದಂಡವನ್ನು ಕೂಡ ಹಾಕಿದ್ದಾರೆ. ಮತ್ತಷ್ಟು ಪಿಜಿಗಳಿಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅಥವಾ ಅದನ್ನ ಸರಿಪಡಿಸ್ಕೊಳ್ಳೋಕ್ಕೂ ಒಂದು ಅವಕಾಶ ಕೊಡಬೇಕಾಗಿರೋದ್ರಿಂದ ಈ ಸಣ್ಣ ಪುಟ್ಟ ಲೋಪದೋಷಗಳೇನಿದೆ ಅವುಗಳನ್ನ ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಕೂಡ ಕೆಲವೊಂದು ಪಿಜಿಗಳಿಗೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಈ ಅವಕಾಶ ಏನೋ ಸರಿಯಾಗಿ ಅವರು ಉಪಯೋಗಿಸ್ಕೊಳ್ಳಿಲ್ಲ, ಸರಿ ಮಾಡ್ಲಿಲ್ಲ ಅಂತಂದ್ರೆ ಆ ಪಿಜಿಗಳಿಗೂ ಕೂಡ ಬೀಗ ಮುದ್ರೆ ಹಾಕ್ತೇವೆ ಅಂತೇಳಿ ಕೇಂದ್ರ ಪಾಲಿಕೆಯ ಆಯುಕ್ತರಾದಂತಹ ರಾಜೇಂದ್ರ ಚೋಳನ್ ಅವರು ಸ್ಪಷ್ಟವಾಗಿ ಹೇಳಿರುವಂತದ್ದು. ಇದ್ರ ಮೂಲಕ ಬೆಂಗಳೂರಿನ ಪಿಜಿ ಮಾಲೀಕರು ಈಗ ಎಚ್ಚೆತ್ಕೊಳ್ಬೇಕು. ಯಾಕಂತಂದ್ರೆ ಪಿಜಿಗೆ ಬಂದವರು ಊರನ್ನ ತೊರೆದು ಇಲ್ಲಿ ಬಂದು ಅದನ್ನೇ ಆ ಪಿಜಿಗಳನ್ನೇ ತಮ್ಮ ಮನೆಗಳ ರೀತಿಯಲ್ಲಿ ವಾಸವಾಗಿರ್ತಾರೆ. ಅಲ್ಲಿ ಶುಚಿತ್ವ ಇಲ್ಲ ಅಂದ್ರೆ ಅವ್ರ ಆರೋಗ್ಯ ಹಾಳಾಗ್ತದೆ. ಜೊತೆಯಲ್ಲಿ ಶುಚಿತ್ವ ದುಡ್ಡಂತೂ ಇಸ್ಕೊಳ್ತಾರೆ, ಪ್ರತಿ ತಿಂಗಳು ಕರೆಕ್ಟ್ ಟೈಮಿಗೆ ದುಡ್ಡು ಕೊಡಬೇಕು, ಇಲ್ಲಾಂದ್ರೆ ಪಿಜಿಯಿಂದ ಹೊರಗಡೆ ಹೋಗ್ಬೇಕು. ಅದೇ ಸಂದರ್ಭದಲ್ಲಿ ಶುಚಿತ್ವವನ್ನು ಕೂಡ ಕಾಪಾಡೋ ಕೆಲಸವನ್ನ ಪಿಜಿಗಳು ಮಾಡಬೇಕಾಗ್ತದೆ. ಇದು ಅವರ ಸಾಮಾಜಿಕ ಜವಾಬ್ದಾರಿ ಕೂಡ. ಮತ್ತೆ ಪಿಜಿಯನ್ನ ತೆರೆಯೋ ಸಂದರ್ಭದಲ್ಲಿ ಇವೆಲ್ಲ ನಿಯಮಾವಳಿಗಳಿಗೆ ಬದ್ಧರಾಗಿರ್ತೇವೆ ಅಂತ ಹೇಳಿ ಸಿಗ್ನೇಚರು, ಸೈನು ಎಲ್ಲವನ್ನೂ ಮಾಡಿ ಅವ್ರ ಲೈಸೆನ್ಸ್ ಅನ್ನ ತಕೊಂಡು ಪಿಜಿಯನ್ನ ಓಪನ್ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಇವೆಲ್ಲ ಪಾಲಿಸಬೇಕಾದದೆಲ್ಲ ಅವರ ಅವಕಾಶ, ಅವರ ಒಂದು ಕರ್ತವ್ಯ ಆಗಿರ್ತದೆ. ಈಗ ಆರೋಗ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಚಿಕ್ಕಪೇಟೆ ಶಿವಾಜಿನಗರ ಆರೋಗ್ಯಾಧಿಕಾರಿಗಳ ಒಂದು ತಂಡ ಏನ್ ಮಾಡ್ಕೊಂಡಿದ್ರು, ಅವರು ಇವತ್ತು ಈ ಸರ್ಪ್ರೈಸ್ ವಿಸಿಟ್ ಅನ್ನ ಮಾಡಿ ನಾವು ಆ ಫೋಟೋಗಳಲ್ಲಿ ಬಹಳ ಸ್ಪಷ್ಟವಾಗಿ ನೋಡಬಹುದು ಆ ಪಿಜಿಗಳಿಗೆ ಈಗ ಬೀಗ ಮುದ್ರೆ ಸೀಸ್ ಅನ್ನ ಮಾಡಿರುವಂತದ್ದು. ಇದು ಇತರ ಪಿಜಿ ಮಾಲೀಕರು ಯಾರಿದ್ದಾರೆ, ಆ ಇತರ ಪಿಜಿ ಮಾಲೀಕರಿಗೂ ಕೂಡ ಒಂದು ಸ್ಪಷ್ಟವಾದಂತಹ ಒಂದು ಎಚ್ಚರಿಕೆ ಆಗಿರ್ತದೆ ದಿವ್ಯಾ.
ಓಕೆ, thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ.